ಪ್ರೀತಿಯ ಗೆಳೆಯರೆ, ನಿಮ್ಮ ಹಣ್ಣುಗಳು ಗೊತ್ತಿದೆಯಲ್ಲ, ಎಷ್ಟೊಂಥರ ಹಣ್ಣುಗಳು, ಒಂದೊಂದು ನೇಚರಲ್ಲಿ ಒಂದೊಂದು ಥರ ಹಣ್ಣುಗಳು ಸಿಗುತ್ತೆ. ಸೊ ಯಾವ 5 ಹಣ್ಣುಗಳು ತಿನ್ನೋದ್ರಿಂದ ನಿಮ್ಮ ಆರೋಗ್ಯಕ್ಕೆ ಮಾರಕ ಅನ್ನೋದು ಹೇಳ್ತೀನಿ. ಇದೇನಪ್ಪ ಡಾಕ್ಟ್ರು ವಿರುದ್ಧ ಹೇಳ್ತೀರಾ ಅನ್ಕೊಳ್ತೀರಾ? ಹೌದು ನೋಡಿ, ಸೈಂಟಿಫಿಕ್ ರೀಸನ್ ಆಗಿ ಹೇಳ್ತೀನಿ. 5 ಹಣ್ಣುಗಳಿದಾವೆ ನೋಡಿ. ಕೆಲವರಿಗೆ diabetes ಇರುತ್ತೆ ಅಲ್ವಾ, ಅನ್ಕಂಟ್ರೋಲ್ diabetes ಇರುತ್ತೆ, ಕೆಲವರು BP ಇರುತ್ತೆ, ಕೆಲವು ಕಿಡ್ನಿ ಪ್ರಾಬ್ಲಮ್ ಇರುತ್ತೆ, ಮತ್ತು elderly people ವಯಸ್ಸಾದವರು, ಅವ್ರಿಗೆ ಯಾವ ಹಣ್ಣುಗಳು ಜಾಸ್ತಿ ತೊಗೊಂಡ್ರೆ ತೊಂದರೆ ಆಗ್ತದೆ ಅದನ್ನು ಅವಾಯ್ಡ್ ಮಾಡಬೇಕು. ನೀವು ಕೇಳಿದ್ರಲ್ವಾ, ಅತಿ ಆದರೆ ಅಮೃತನೂ ವಿಷ. ಸೊ ಹಾಗೆ ಯಾವ ಹಣ್ಣುಗಳನ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀನಿ ಕೇಳಿದ್ರೆ ಭಾಳ ಇಂಪಾರ್ಟೆಂಟು. ಯಾವುದನ್ನು ಅತಿಯಾಗಿ ಸೇವಿಸಬಾರ್ದು. ಸೈಂಟಿಫಿಕ್ ರೀಸನ್ಸ್ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ. 5 ಹಣ್ಣುಗಳನ್ನ ಜಾಸ್ತಿ ತೊಗೊಳ್ಳೋದು ನಿಮ್ಮ ವಯಸ್ಸಾದರು ಅಪ್ಪ ಅಮ್ಮಗಳು ಅಜ್ಜ ಅಜ್ಜಿಗಳು ತೊಗೋತಾರೆ, ಇವೆಲ್ಲ ಕಡಿಮೆ ಮಾಡೋಕ್ಕೆ ಹೇಳಿ. ಸೊ ಗೆಳೆಯರೆ, ಮೊದಲನೇದಾಗಿ ದ್ರಾಕ್ಷಿ ಅಲ್ವಾ. ದ್ರಾಕ್ಷಿ ನಿಮ್ಗೆ ಗೊತ್ತಿದೆ, ಅದರಲ್ಲಿ ಗ್ರೀನ್ ದ್ರಾಕ್ಷಿನೂ ಬರುತ್ತೆ, ಕಪ್ಪು ದ್ರಾಕ್ಷಿನೂ ಬರುತ್ತೆ. ದ್ರಾಕ್ಷಿ ತಿಂತಾರೆ ತಿಂತಾನೆ ಇರೋಣ ಅನಿಸುತ್ತೆ ನೋಡಿ. diabetes ಎಸ್ಪೆಷಲಿ ಎಲ್ಡರ್ಗೆ ಭಾಳ ಭಾಳ ಮಾರ್ಕ್. ಪ್ರೀ ಡಯಾಬಿಟಿಕ್ ಇರ್ತಾರೆ ಕೆಲವರು ಹೇಳ್ತಾರೆ, ಸರ್ ಅಪ್ಪ ಅಮ್ಮಂಗೆ diabetes ಇದೆ ನಮಗೂ ಬರೋ ಚಾನ್ಸ್ ಇರುತ್ತೆ ಅಂತ ಕೇಳ್ತಾರೆ. ಚಾನ್ಸ್ ಇದ್ದೇ ಇರುತ್ತೆ, ಅಪ್ಪ ಅಮ್ಮಂಗೆ ಬಂದರೆ ಮಕ್ಕಳು ಬರೋ ಚಾನ್ಸ್ ಕೂಡ ಇದ್ದೇ ಇರುತ್ತೆ. 30% ಒಬ್ಬ ಅಪ್ಪಂಗಿದ್ರೆ 30%, ಅಪ್ಪಂಗಿದ್ರೆ 60% ಬರೋ ಚಾನ್ಸ್ ಇರುತ್ತೆ. ಸೊ ಹಾಗೆ ಪ್ರೀ ಡಯಾಬಿಟಿಕ್ ಇರೋರು, ಸ್ಟ್ರಾಂಗ್ ಫ್ಯಾಮಿಲಿ ಇರೋರು ಸ್ವಲ್ಪ ಸ್ವಲ್ಪ ಇವಾಗಿಂದನೇ ಫುಡ್ಡಲ್ಲಿ ಎಸ್ಪೆಷಲಿ ಹಣ್ಣುಗಳು ಕಂಟ್ರೋಲ್ ಮಾಡೋದು ಒಳ್ಳೆಯದು. ನಾನು ಹೇಳಿದಾಗೆ ದ್ರಾಕ್ಷಿಲಿ ಅದು ಮಾಡ್ರೇಟ್ ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಹೇಳ್ತೀವಿ. ನೋಡಿ, ಗ್ಲೈಸಿಮಿಕ್ ಇಂಡೆಕ್ಸ್ ಅಂದರೆ ಯಾವ ಹಣ್ಣುಗಳು ತಿಂದಾಗ ಸಡನ್ನಾಗಿ ಒಂದೇ ಸಲ ರೈಸ್ ಆಗ್ಬಿಡುತ್ತೆ sugar, ಆ ಥರ ಆದರೆ ಅದು ತೊಂದರೆ, ಮಾರಕ. ಸೊ ಹಾಗೆ ನಿಮಗೆ ದ್ರಾಕ್ಷಿಯಲ್ಲಿ ಮಾಡ್ರೇಟ್ ಗ್ಲೈಸಿಮಿಕ್ ಇಂಡೆಕ್ಸ್ ಇದೆ, ಮತ್ತು ಫ್ರಕ್ಟೋಸ್ ಅಂಶ ಜಾಸ್ತಿ ಇದೆ. ಫ್ರಕ್ಟೋಸ್ ಒಂದು ಅದು ಕೂಡ ಡೈಜೆಷನ್ ಗ್ಲೂಕೋಸಾಗಿ ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿ ಫ್ರಕ್ಟೋಸ್ ಅದರಲ್ಲಿ ಜಾಸ್ತಿ ಇರೋದ್ರಿಂದ ಮತ್ತು ಗ್ಲೈಸಿಮಿಕ್ ಇಂಡೆಕ್ಸ್ ಮಾಡ್ರೇಟ್ ಆಗಿರೋದ್ರಿಂದ ಆದಷ್ಟು ದ್ರಾಕ್ಷಿನ ಅವಾಯ್ಡ್ ಮಾಡೋದು. ಸ್ವಲ್ಪ ಸ್ವಲ್ಪ ತಿನ್ಕೊಂಡ್ರೆ ಒಳ್ಳೇದು. ಅದು ಏನಾಗ್ತದೆ, ತಿಂತ ರುಚಿ ಎಷ್ಟು ತಿಂದರೂ ಅದು ಹೊಟ್ಟೆ ತುಂಬಲ್ಲ, ತಿಂತಾನೆ ಇರ್ತೀವಿ. ಸೊ ಹಾಗಾಗಿ ವಯಸ್ಸಾಗಿರೋರು, diabetes ಇರೋರು ಮತ್ತು ಪ್ರೀ ಡಯಾಬಿಟಿಕ್ರು ಆದಷ್ಟು ದ್ರಾಕ್ಷಿಯನ್ನು ಅವಾಯ್ಡ್ ಮಾಡಿ ಸ್ವಲ್ಪ ಸ್ವಲ್ಪ ತಿಂದರೆ ಪರವಾಗಿಲ್ಲ, ಆದಷ್ಟು ಅವಾಯ್ಡ್ ಮಾಡೋದು ಜಾಣತನ. ಗಿಡ ನಂಬರ್ 2 ಬಂದು ಬಾಳೆಹಣ್ಣು, ಬನಾನ. ನೋಡಿ, ಬನಾನ ಅದು ಪೆರೆನಿಯಲ್ ಅಂತ ಇಡೀ ವರ್ಷ ಯಾವ ಬೇಕಾದ್ರೂ ತಿನ್ಬೋದು. ಆದರೆ ಹೆಲ್ತಿ ಆಗಿರೋ ಖಂಡಿತ ಉಪಯೋಗಿಸ್ಕೊಳ್ಳಿ ಅಂತಂದ. ಬಟ್ potassium ತುಂಬ ಜಾಸ್ತಿ ಇರುತ್ತೆ ಬನಾನಲ್ಲಿ, ಬಾಳೆಹಣ್ಣಲ್ಲಿ. ಆ potassium ಜಾಸ್ತಿ ಇದ್ದರೆ ಕೆಲವು ಕಂಡೀಷನ್ಸಲ್ಲಿ ದೇಹದಲ್ಲಿ potassium ಜಾಸ್ತಿ ಇರುತ್ತೆ. ನಾವೆಲ್ಲ ಹೇಳಿದೆ ಗೆಳೆಯರ ಇಂಟ್ರೊಡಕ್ಷನಲ್ಲಿ, ಕಿಡ್ನಿ ಪ್ರಾಬ್ಲಮ್ ಇರುತ್ತಲ್ಲ, ಯಾರಿಗೆ ಡಯಾಲಿಸಿಸ್ ಮಾಡಿಸ್ತಾ ಇರ್ತಾರೆ, ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಅಥವಾ ಇನ್ನೂ ಸ್ವಲ್ಪ ಇಂಪೆಂಡಿಂಗ್ ಫೇಲ್ಯೂರ್ ಅಂತ ಹೇಳ್ತೀವಿ. ಯಾಕೆ BP sugar ಜಾಸ್ತಿ ಆಗಿ ಕಿಡ್ನಿನೇ ಫೇಲ್ ಆಗ್ತದೆಯಪ್ಪ ಅಂತ ಹೇಳ್ತಾರೆ, ಕ್ರಿಯೇಟಿನಿನ್ ಜಾಸ್ತಿ ಇರುತ್ತೆ, ಅಂಥವ್ರು ಕೂಡ ಬಾಳೆಹಣ್ಣು ಅವಾಯ್ಡ್ ಮಾಡೋದು ಭಾಳ ಒಳ್ಳೇದು. ಯಾಕೆಂದರೆ ಅಲ್ಲಿ potassium ಜಾಸ್ತಿ ಇರುತ್ತೆ. potassium ಜಾಸ್ತಿ ಹೈಪರ್ ಕೆಲಿಮಿಯಾ ಅಂತ ಒಂದು ಕಂಡೀಷನ್. ಹೈಪರ್ ಕೆಲಿಮಿಯಾ ಸ್ವಲ್ಪ ಅದು ಆರೋಗ್ಯಕ್ಕೆ ಮಾರಕ, ಮಸಲ್ ಫೆಟಿಗ್ ಆಗೋದು, ಟ್ವಿಚಿಂಗ್ಸ್ ಎಲ್ಲ ಆಗುತ್ತೆ, ಇವನ್ ಹಾರ್ಟ್ ಕೂಡ ಡಿಸ್ಫಂಕ್ಷನ್ ಆಗೋ ಚಾನ್ಸ್ ಇರುತ್ತೆ, ಹಾರ್ಟ್ ಕೂಡ ಪ್ರಾಬ್ಲಮ್ ಆಗೋದು. ಸೊ ಹಾಗಾಗಿ ಯಾರಿಗೆ ಕಿಡ್ನಿ ಪ್ರಾಬ್ಲಮ್ ಇದೆ ಅವರು ದಯವಿಟ್ಟು ಬಾಳೆಹಣ್ಣು ತಿನ್ನೋದು ಅವಾಯ್ಡ್ ಮಾಡಿ.
ಬಾಳೆಹಣ್ಣು ಅವಾಯ್ಡ್ ಮಾಡೋದು ಭಾಳ ಒಳ್ಳೆಯದು. ಅದ್ರ ಬದಲು ಬೇರ್ ಅಂತ ಬರ್ತದೆ, ಅದನ್ನು ತಿನ್ಬೋದು. ಮರ್ಸೆ ಬಂತು ಅದನ್ನು ತಿನ್ಬೋದು. ಅದನ್ನು ತಿನ್ನೋದ್ರಿಂದ ನಿಮ್ಗೆ ಈ ರೀತಿ potassium ಜಾಸ್ತಿ ಆಗುವಂಥ ಕಾಂಪ್ಲಿಕೇಶನ್ ಅವಾಯ್ಡ್ ಆಗುತ್ತೆ. ಸೊ ಹಾಗೆ ನಿಮಗೆ ಎಲ್ಲ ವಿಡಿಯೋಗಳಲ್ಲೂ ಯಾವ ಹಣ್ಣು ತಿನ್ನಬೇಕು ಅಂತ ಹೇಳ್ತಾರೆ, ಯಾವ್ದು ತಿನ್ನಬಾರ್ದು ಅಂತ ಹೇಳಲ್ಲ. ಹಾಗಾಗಿ ನೋಡಿ, ನಿಮ್ಮ ದೇಹ ನಿಮಗೆ ಗೊತ್ತು ಅಲ್ವಾ, ನಿಮ್ಮ ದೇಹ ನಿಮ್ಗೆ ಗೊತ್ತು, ನಿಮ್ಮ ಕಾಯಿಲೆ ನಿಮ್ಗೆ ಗೊತ್ತು. ಹಾಗೆ ನಾವು ಯಾರೇ ಏನೇ ವಿಡಿಯೋ ಹೇಳಿದ್ರು ಕೂಡ ನೀವು ನಿಮ್ಮ ಟ್ರೀಟ್ಮೆಂಟ್ ಮಾಡ್ತಿರೋ ಫಿಸಿಷಿಯನ್ ಡಾಕ್ಟರ್ ಅಂತ ಡಿಸ್ಕಸ್ ಮಾಡಿ, ನಿಮಗೆ ಶುಗರ್ ಎಷ್ಟಿದೆ, ನಿಮಗೆ ಡಯಾಬಿಟಿಸ್ ಕಂಟ್ರೋಲ್ ಇದೆಯಾ, ಕಿಡ್ನಿ ಪ್ರಾಬ್ಲಮ್ ನೋಡಿಕೊಂಡು ಟೈಲರ್ ಮೇಡ್ ಅಂತ ಈಗ ನನಗೆ ಬೇಕಾದ ಶರ್ಟ್ನ ಹೊಲಿಸ್ಕೊಂಡು ನನ್ನ ಸೈಜ್, ಅದೇ ರೀತಿ ನಿಮ್ಮ ಆರೋಗ್ಯಕ್ಕೆ ನಿಮ್ಮ ಕಾಯಿಲೆ ತಕ್ಕಂಥ ಹಣ್ಣುಗಳನ್ನ ಉಪಯೋಗಿಸ್ಕೊಳ್ಳೋದು ಜಾಣತನ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಟ್ರೀಟ್ ಮಾಡ್ತಿರೋ ಡಾಕ್ಟರ್ನ ಡಿಸ್ಕಸ್ ಮಾಡಿ ಯಾವ ಹಣ್ಣನ್ನು ಯಾವ ಪ್ರಮಾಣದಲ್ಲಿ ತೊಗೋಬೇಕು ಅಂತ ಡಿಸ್ಕಸ್ ಮಾಡಿ ತೊಗೊಳ್ಳೋದು ಭಾಳ ಒಳ್ಳೆಯದು. ನಾವೆಲ್ಲ ಹೇಳ್ದಂಗೆ ಕಿಡ್ನಿ ಪ್ರಾಬ್ಲಮ್ ಇರೋರು ಆದಷ್ಟು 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 ಬಾಳೆಹಣ್ಣು ಅವಾಯ್ಡ್ ಮಾಡೋದು ಒಳ್ಳೆಯದು. ಇಲ್ಲ ಮೂರನೇ ಹಣ್ಣು ಬಂದು Pineapple ಅಲ್ವಾ. Pineapple ಅಂತ ಗೊತ್ತೇ, ಅನಾನಸ್. ನಮ್ಮ ಮಧುಗಿರಿ ಅನಾನಸ್ಗೆ ಫೇಮಸ್ ತುಮಕೂರಲ್ಲಿ. ಸೊ ಅನಾನಸ್ ಇದೆಯಲ್ಲ, ಅದು ಹೈಲಿ ಅಸಿಡಿಕ್ ಫುಡ್ ಅಂತ ಹೇಳ್ತೀವಿ. ಯಾರಿಗೆ ಗ್ಯಾಸ್ಟ್ರೈಟಿಸ್ ಇದೆ, ಇವಾಗ ಈ ಕಾಮನ್ ಗ್ಯಾಸ್ಟ್ರೈಟಿಸ್ ಎಲ್ಲರೂ ರ್ಯಾಂಟೆಕ್ ನುಂಗ್ತಿರ್ತಾರೆ, ಎಲ್ಲರೂ ಹೋಮಿಯೋಪತಿ ಅಂತ ನುಂಗ್ತಿರ್ತಾರೆ, ಎಲ್ಲರಿಗೂ ಹೊಟ್ಟೆ ಉರಿ ಎದೆ ಉರಿ ಸರ್ ಅಂತ ಅಲ್ವಾ. So busy life, stress life, time ಇರಲ್ಲ, ಕರೆಕ್ಟ್ ಟೈಮ್ ಊಟ ತಿಂಡಿ ತಿನ್ನಲ್ಲ, ಸ್ಮೋಕಿಂಗು ಡ್ರಿಂಕಿಂಗು ಎಲ್ಲ ಮಾಡಿ ಮಾಡಿ ಗ್ಯಾಸ್ಟ್ರೈಟಿಸ್ ಕಾಮನ್ ಆಗಿಬಿಟ್ಟಿದೆ. ಇಲ್ಲ ತಲೆನೋವು ಹಿಂಗೆ ಕಾಮನ್, ಅದೇ ಗ್ಯಾಸ್ಟ್ರೈಟಿಸ್ ಕಾಮನ್. ಅದೇ ರೀತಿ ಗ್ಯಾಸ್ಟ್ರೈಟಿಸ್ ಜಾಸ್ತಿ ಅವರು ಈ Pineapple ಅನಾನಸ್ನ ತಿನ್ನೋದು ಅವಾಯ್ಡ್ ಮಾಡೋದು ಒಳ್ಳೇದು. ಯಾಕೆಂದರೆ ಅದು ಅಸಿಡಿಕ್ ಫುಡ್ ಅಂತ ಹೇಳಿ ಅದರಲ್ಲಿ acidity ಜಾಸ್ತಿ ಇರುತ್ತೆ, pH ಜಾಸ್ತಿ ಮಾಡುತ್ತೆ. ಅದು ಯಾವುದು ಉಪ್ಪು ಹುಳಿ ಖಾರ, ನಾನು ಗ್ಯಾಸ್ಟ್ರೈಟಿಸ್ಗೆ ಅಂತಲೇ ಅಲ್ಸರ್ಸ್ ಇರೋ ಪೇಷಂಟ್ಗೆ ಅಂತ ಒಂದು ವಿಡಿಯೋ ಮಾಡಿದ್ದೆ, ದಯವಿಟ್ಟು ಆ ವಿಡಿಯೋ ನೋಡಿ, ಅದು ಸಾವಿರಾರು ವ್ಯೂಸ್ ಆಗಿದೆ ಆಲ್ರೆಡಿ. ಸೊ ಯಾರಿಗೆ ಈ ಥರ ಗ್ಯಾಸ್ಟ್ರಿಕ್ acidity ಪ್ರಾಬ್ಲಮ್ ಇಲ್ಲ ಆಗ ಅಂಥವರು ಈ Pineapple ಅನಾನಸ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಎಸ್ಪೆಷಲಿ ಖಾಲಿ ಹೊಟ್ಟೆಲಂತೂ ತಿನ್ನಲೇಬಾರ್ದು. ಶುಗರ್ ಅವ್ರಿಗೂ ಮೀನ್ ಯಾರಿಗೆ ಗ್ಯಾಸ್ಟ್ರಿಕ್ ಇರ್ತಲ್ಲ ಅಂಥವ್ರು ಹೈಲಿ ಅಸಿಡಿಕ್ ಫುಡ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಅನಾನಸ್ ಕೂಡ ಒಂದು ಅಸಿಡಿಕ್ ಫುಡ್ಡು, ಹಾಗಾಗಿ ಖಂಡಿತ ಅನಾನಸ್ನ ಯಾರಿಗೆ ಗ್ಯಾಸ್ಟ್ರೈಟಿಸ್ ಇದೆ, acidity ಪ್ರಾಬ್ಲಮ್ ಇದೆ ಅಂಥವ್ರು ಅದನ್ನು ಖಂಡಿತ ಅವಾಯ್ಡ್ ಮಾಡಿ. ಕೆಲವರೆ ಇನ್ನೊಂದು ಹಣ್ಣು ಏನಪ್ಪ ಅಂದರೆ Watermelon, ಕಲ್ಲಂಗಡಿ ಹಣ್ಣು ಅಲ್ವಾ. ಕಲ್ಲಂಗಡಿ ಹಣ್ಣು ಗೊತ್ತೇ, ಬೇಸಿಗೆ ಕಾಲದಲ್ಲಿ ಅಂತೂ ಯಥೇಚ್ಛವಾಗಿ ಸಿಗುತ್ತೆ. ಬೇಸಿಗೆ ಕಾಲದಲ್ಲಿ ಅದ್ರಲ್ಲಿ ನೀರಿನಂಶ ಮೋರ್ ದೆನ್ 90% ನೀರಿನಂಶದಿಂದ ಕಲ್ಲಂಗಡಿ ಹಣ್ಣು ಭಾಳ ಒಳ್ಳೆಯದು. ಯಾರಿಗೆ ನಿಮಗೆ BP ಇರೋರಿಗೆ ಅಂಥವ್ರಿಗೆಲ್ಲ ಭಾಳ ಒಳ್ಳೆಯದು. ನೀರಿನಂಶ ತುಂಬ ಚೆನ್ನಾಗುತ್ತೆ. ಆದರೆ ಅದರಲ್ಲಿ ಹೈ ಗ್ಲೈಸಿಮಿಕ್ ಇಂಡೆಕ್ಸ್ ಇದೆ ನೋಡಿ. ಅಷ್ಟೊಂದೇನು ಸಿಹಿ ಇರಲ್ಲ, ಕೆಲವೊಂದು ಸಿಹಿ ಬರುತ್ತೆ, ಬಟ್ ಆದರೆ ಗ್ಲೈಸಿಮಿಕ್ ಇಂಡೆಕ್ಸ್ ಜಾಸ್ತಿ ಇದೆ. ಸೊ ಹಾಗಾಗಿ ಶುಗರರು, ಡಯಾಬಿಟೀಸರು, ಪ್ರೀ ಡಯಾಬಿಟಿಕರು ಆದಷ್ಟು ಅದನ್ನು ಅವಾಯ್ಡ್ ಮಾಡಿದ್ರು. ಅದ್ರ ಬದಲು ಏನು ತಿನ್ಬೋದು ಡಾಕ್ಟರ್ ಅಂತಂದರೆ, ಅದ್ರ ಬದಲು ನೀವು ನಿಮ್ಮ ಸೌತೆಕಾಯಿ ತಿನ್ಬೋದು, ಕುಕುಂಬರ್ ಅಂತ ಅದು ತಿನ್ಬೋದು. ಮತ್ತು ನೆಕ್ಸ್ಟು ಮಸ್ಕ್ಮೆಲನ್ ಅಂತ ಬರುತ್ತೆ, ಕರ್ಬೂಜದ ಹಣ್ಣು, ಅದನ್ನು ತೊಗೋಬೋದು. ಸೊ ಇವನ್ ತಿನ್ನೋದ್ರಿಂದ ಭಾಳ ಒಳ್ಳೆಯದಾಗುತ್ತೆ. ಹಾಗಾಗಿ ಆದಷ್ಟು ಶುಗರ್ ಅವರು ಕಲ್ಲಂಗಡಿ ಹಣ್ಣು ಅವಾಯ್ಡ್ ಮಾಡಿ. ಹಾಗಾಗಿ ನಾನು ಹೇಳೋದಂತಂದರೆ, ಈಗಿನ ಕಾಲದಲ್ಲಿ 50 ವರ್ಷ, ಇವನ್ 40 ವರ್ಷಕ್ಕೆಲ್ಲ ಶುಗರ್ BP ಶುರು ಆಗ್ಬಿಡ್ತಾಯಿದೆ. ಹಾಗೆ ನಿಮ್ಮ ಮನೇಲಿ ಮಕ್ಕಳಿದ್ರೆ ಅವ್ರಿಗೆ ಯಥೇಚ್ಛವಾಗಿ ಹಣ್ಣು ತಿನ್ನೋಕೆ ಹೇಳಲ್ವಾ. ಈ ಥರ ಕಾಯಿಲೆ, ಶುಗರು ಅದು ಇದು ಪ್ರಾಬ್ಲಮ್ ಬದಲು ಒಳ್ಳೆ ಹಣ್ಣುಗಳು ತಿನ್ಕೊಂಡು ಆರೋಗ್ಯವಂತಾಗಿರಲಿ. ಯಾಕೆಂದರೆ ಪ್ರತಿಯೊಂದು ಹಣ್ಣಲ್ಲೂ ಅದೇ ಆದಂಥ ಒಂದು ವೈಟಮಿನ್ಸ್, ಅಂದರೆ ಒಂದೊಂದು ಹಣ್ಣಲ್ಲಿ ಒಂದೊಂದು ರೀತಿಯ ವೈಟಮಿನ್ಸು, ಒಂದೊಂದು ಥರ ಬೇಕಾದ ಪೋಷಕಾಂಶಗಳು, ಖನಿಜಾಂಶಗಳು ದೇಹಕ್ಕೆ ಸಿಗುತ್ತೆ. ಹಾಗಾಗಿ ನಿಮಗೆ ಶುಗರ್ BP ಬರೋಕ್ಕೆ ಮುಂಚೆ ನಿಮ್ಮ ಮಕ್ಕಳಿಗೆ ಒಳ್ಳೊಳ್ಳೆ ಹಣ್ಣು ತಿನ್ನೋಕೆ ಹೇಳಿ, ಈ ಥರ ಬಂದಮೇಲೆ ಅದು ತಿನ್ಬೇಡಿ, ತಿನ್ಬೇಡಿ, ಇನ್ನು ತಿನ್ಬೇಡಿ ಅಂತ ಹೇಳೋದು ಅವಾಯ್ಡ್ ಆಗುತ್ತೆ. ಹಾಗಾಗಿ ಶುಗರ್ ಇರೋರು ದಯವಿಟ್ಟು ಕಲ್ಲಂಗಡಿನ ಅವಾಯ್ಡ್ ಮಾಡೋದು ಒಳ್ಳೇದಿಲ್ಲ. ಗೆಳೆಯರೆ, ಇನ್ನೊಂದು ಐದನೇ ಹಣ್ಣು ಯಾವ್ದು ಅವಾಯ್ಡ್ ಮಾಡ್ಬೋದಕ್ಕಂದರೆ ಆರೆಂಜ್, ಕಿತ್ತಳೆ ಹಣ್ಣು ಅಂತ ಹೇಳ್ತೀವಿ. ಕಿತ್ತಳೆ ಹಣ್ಣು ಗೊತ್ತಲ್ಲ ನಿಮಗೆ, ನಮ್ಮ ಕೂರ್ಗಲ್ಲಿ ಕಿತ್ತಳೆ ಹಣ್ಣು ಫೇಮಸ್ಸು ಅಲ್ವಾ? ಸೊ ಕಿತ್ತಳೆ ಹಣ್ಣು ಕೂಡ ಹುಳಿ ಇರುತ್ತೆ. ಹುಳಿ ಇದ್ದರೆ ಜೊತೆಗೆ ಹುಳಿ ಸಿಹಿದು ಕೂಡ ಅದರಲ್ಲಿ ವೈಟಮಿನ್ ಸಿ ಜಾಸ್ತಿ, ಸಿಟ್ರಿಕ್ ಆ್ಯಸಿಡ್ ಜಾಸ್ತಿ ಇರುತ್ತೆ. ಸೊ ಹಾಗೆ ನಿಮ್ಗೆ ಯಾವಾಗಲೂ ಹೇಳ್ದಂಗೆ acidity ಇರೋರಿಗೆ, ಗ್ಯಾಸ್ಟ್ರಿಕ್ ಇರೋರಿಗೆ, ಸ್ಮೋಕಿಂಗ್ ಮಾಡೋರಿಗೆ, ಡ್ರಿಂಕ್ಸ್ ಮಾಡೋರಿಗೆ, ಯಾರ್ಯಾರಿಗೆ acidity ಇರುತ್ತಲ್ಲ, ಸ್ಟ್ರೆಸ್ ಲೈಫು, ಅವ್ರಿಗೆಲ್ಲ acidity ಇದ್ದೇ ಇರುತ್ತೆ. ಅಂಥವ್ರು ಕೂಡ ನಿಮ್ಮ ಕಿತ್ತಳೆ ಹಣ್ಣು ಜ್ಯೂಸ್ನ ಅವಾಯ್ಡ್ ಮಾಡೋದು ಒಳ್ಳೆಯಗಳೇ. ಯಾಕೆಂದರೆ ನಾನು ಹೇಳಿದಂಗೆ acidity ಇರುತ್ತೆ. ಸೊ acidity ಇತ್ತಂದರೆ ಗ್ಯಾಸ್ಟ್ರೈಟಿಸ್ ಜಾಸ್ತಿ ಆಗ್ತದೆ. ಸೊ ಹಾಗೆ ಅದ್ರ ಬದಲು ಏನು ತಿನ್ಬೋದಪ್ಪ ಅಂತಂದರೆ ಮೋಸಂಬಿ ಹಣ್ಣು. ಮೋಸಂಬಿ ಹಣ್ಣಲ್ಲಿ ಸ್ವಲ್ಪ ಅದು ಅಷ್ಟೊಂದು ಹುಳಿ ಇರಲ್ಲ, ಚಕ್ಕೋತ ಅದನ್ನು ತಿನ್ಬೋದು. ಸೊ ಆಲ್ಟರ್ನೇಟಿವ್ ಅದು ದಾಳಿಂಬೆ ಹಣ್ಣು ತಿನ್ಬೋದು. ಸೊ ಬೇಸಿಕಲಿ ಇಷ್ಟೇ, ಯಾವ ಹಣ್ಣಲ್ಲಿ ವೈಟಮಿನ್ ಸಿ ಜಾಸ್ತಿ ಇರುತ್ತೆ, ಯಾವ್ದು ಅಸಿಡಿಕ್ ಫ್ರೂಟ್ ಅಂತ ಹೇಳ್ತೀವಲ್ಲ ಅಂಥದನ್ನ ಅವಾಯ್ಡ್ ಮಾಡೋದು. ಈಗ ನಿಂಬೆಹಣ್ಣು acidity, ಸೊ ಈ ಥರ ನಿಮ್ಮ ಆರೆಂಜು, ಕಿತ್ತಳೆ ಹಣ್ಣು ಯಾವುದ್ರಲ್ಲಿ acidity ಜಾಸ್ತಿ ಇರುತ್ತೆ, ಸಿಟ್ರಿಕ್ ಫ್ರೂಟ್ಸ್ ಅಂತೀವಿ, ಅವುಗಳನ್ನ ಸ್ವಲ್ಪ ಗ್ಯಾಸ್ಟ್ರಿಕ್ ಇರೋರು ಅವಾಯ್ಡ್ ಮಾಡೋದು ಒಳ್ಳೆಯದು. ಸಿಂಪಲ್ಲು, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ನೀವು ಏನು ಆಹಾರ ಪದಾರ್ಥ ತಿಂತೀರ ಅದ್ರ ಮೇಲೆ ನಿಮ್ಮ ಆರೋಗ್ಯ ನಿಂತಿರುತ್ತೆ. ಸೊ ಹಾಗಾಗಿ ನೀವು ಯಾವುದೇ ಹಣ್ಣನ್ನೇ ಸೆಲೆಕ್ಟ್ ಮಾಡಿ, ಯಾವುದೇ ಆಹಾರ ಪದಾರ್ಥನೇ ಸೆಲೆಕ್ಟ್ ಮಾಡಿ, ನಿಮ್ಮ ದೇಹಕ್ಕೆ ಅನುಗುಣವಾಗಿ, ನಿಮ್ಮ ಆರೋಗ್ಯಕ್ಕೆ ಅನುಗುಣವಾಗಿ, ನಿಮ್ಮ ಕಾಯಿಲೆಗೆ ಅನುಗುಣವಾಗಿ, ನಿಮ್ಮ ಪರ್ಸನಲ್ ವೈದ್ಯರ ಇರ್ತಾರೆ, ಫ್ಯಾಮಿಲಿ ಫಿಸಿಷಿಯನ್ ಹತ್ರ ಡಿಸ್ಕಸ್ ಮಾಡಿ ಅದಕ್ಕೆ ಸೂಟ್ ಆಗುವಂಥ ಹಣ್ಣು ಹಂಪಲುಗಳನ್ನು ಆಹಾರ ಪದಾರ್ಥ ಉಪಯೋಗಿಸ್ಕೊಳ್ಳಿ. ಯಾಕೆಂದರೆ ಆರೋಗ್ಯವೇ ಭಾಗ್ಯ. ಒನ್ಸ್ ಅಗೇನ್ ಪೂರ್ತಿ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಾನು ಪ್ರೊಫೆಸರ್ DRMuralidhara ಅಂತ. ಸಾಧಾರಣ ನಾನು ಹೆಚ್ಚು ವಿಡಿಯೋಗಳನ್ನ ಮಾಡಿದ್ದೀನಿ. ತಪ್ಪದೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಎಷ್ಟೋ ಜನ ನಿಮ್ಮ ಫ್ರೆಂಡ್ಸ್ ಕೇಳ್ತಿರ್ತಾರೆ, ಫ್ಯಾಮಿಲಿ ಯಾರಿಗೂ diabetes ಇರುತ್ತೆ, BP ಇರುತ್ತೆ, kidney problem ಇರುತ್ತೆ, ದಯವಿಟ್ಟು ವಿಡಿಯೋನ ಅವರು ಫಾಲೋ ಮಾಡಿ. ಈಗಲೇ ಅವ್ರಿಗೆ ನೋಡೋಕ್ಕೆ ಹೇಳಿ. diabetes ಯಾವ ಹಣ್ಣು ತಿನ್ನಬೇಕು, ಯಾವ ತಿನ್ನಬಾರ್ದು ಅಂತ ವಿವರವಾಗಿ ಹೇಳಿದ್ದೀನಿ. ಪೂರ್ತಿ ನೋಡಿದ್ದಕ್ಕೆ ಇನ್ನೊಮ್ಮೆ ಧನ್ಯವಾದಗಳು. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಮರೆಯದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.